ಪುತಿ ನರಸಿಂಹಾಚಾರ್ಯರಿಗೊಂದ್ಸಲ ಕೇಳಿದ್ರು, ನಿಮಗೆ ಸೃಷ್ಟಿಯಲ್ಲಿ ಎಲ್ಲಾ ಕಡೆ ದೇವರು ಕಾಣಿಸ್ತಾನಪ್ಪ, ಆಕಾಶ ನೋಡಿದ್ರೆ ಕೃಷ್ಣ ಕಾಣಿಸ್ತಾನೆ, ಆಕಾಶದ ನೀಲಿ ನೋಡಿದ್ರೆ ಕೃಷ್ಣನ ಮೈ ಬಣ್ಣ ಅಂತಾರೆ, ಯಾವುದೋ ಗಾಳಿ ಬೀಸಿದ್ರೆ ಕೃಷ್ಣನ ಸೆರಗು ಸೋಕ್ತು ನನಗೆ ಅಂತಾರೆ ಪುತಿ ನರಸಿಂಹಾಚಾರ್ಯ. ಅಲ್ಲೆಲ್ಲೋ ಕಲಕಲ ದನಿ ಕೇಳಿದ್ರೆ ಕೊಳಲನಾದ ಕೇಳಿಸ್ತು ಕೃಷ್ಣಂದು, ಎಲ್ಲ ಕಡೆ ಕೃಷ್ಣ ಕಾಣಿಸ್ತಾನೆ ಅಂತಾರೆ ಪುತಿ ನರಸಿಂಹಾಚಾರ್ಯ. ಅವಾಗ ಯಾರೋ ಕೇಳ್ತಾರೆ, ಎಲ್ಲ ಕಡೆ ಕೃಷ್ಣ ಕಾಣಿಸ್ತಾನೆ ಅಂತೀರಲ್ಲ, ಎಲ್ಲ ಕಡೆ ಕೃಷ್ಣ ಕಾಣಿಸಿದ ಮೇಲೆ ದೇವಸ್ಥಾನ ಯಾಕೆ ಬೇಕು ನಿಮ್ಗೆ, ದೇವಸ್ಥಾನ ಯಾಕೆ ಬೇಕು ಅಂತಾರೆ. ಪುತಿ ನರಸಿಂಹಾಚಾರ್ಯ ಎಷ್ಟು ಒಳ್ಳೆ ಉತ್ತರ ಹೇಳ್ತಾರೆ ಅಂದ್ರೆ, ದೇವಸ್ಥಾನ ಯಾಕೆ ಬೇಕು ಅಂದ್ರೆ ಹೊರಗೆಲ್ಲ ಕೃಷ್ಣ ಕಾಣಿಸ್ತಾ ಇದ್ರೆ ದೇವಸ್ಥಾನದಲ್ಲೂ ಕಾಣಿಸಲ್ಲಪ್ಪ ಅವನು. ಯಾಕೆ ಬೇಕು ಅಂದ್ರೆ ಈ ಎಲ್ಲ ಕಡೆ ನಾನು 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 ಅಂತ ತಲೆ ಎತ್ತಿ ಎದೆ ಎತ್ತಿ ಮೆರಿತಾರಲ್ಲ ಮನುಷ್ಯ, ಅವನ್ ತಲೆ ತಗ್ಸೋಕೊಂದ್ ಜಾಗ ಬೇಡವೇನಯ್ಯ? ದೇವಸ್ಥಾನದಲ್ಲಿ ತಾನೇ ಹಿಂಗೆ ಹೋಗೋದು ಅವನು. ಮನುಷ್ಯನಿಗೆ ಅಹಂಕಾರ ತುಂಬಾ ಜಾಸ್ತಿ ಆಗ್ಬಿಡುತ್ತೆ. ಸಣ್ಣ ಸಣ್ಣ ವಿಷಯಕ್ಕೆ ಒಂದಿಷ್ಟು ದುಡ್ಡು, ಒಂದಿಷ್ಟು ವಿದ್ಯೆ, ಒಂದಿಷ್ಟು ಆಸ್ತಿ ಸಂಪತ್ತು ಏನ್ ಬಂದ್ರು ಮನುಷ್ಯನಿಗೆ ನಾನೇ ಅಂತಾನೆ. ಅದಕ್ಕೆ ತಲೆ ತಗ್ಸೋಕೊಂದು ಜಾಗ ಬೇಕು ಅಂತ ಒಂದ್ ದೇವರನ್ನ ಸೃಷ್ಟಿ ಮಾಡ್ಕೋಬೇಕು. ಪುತಿನ ಎಷ್ಟು ಚೆನ್ನಾಗಿ ಹೇಳ್ತಾರೆ ಅಂದ್ರೆ, ದೇವ್ರು ಇದಾನೋ ಇಲ್ವೋ ನಮ್ಗೆ ಗೊತ್ತಿಲ್ಲಪ್ಪ, ಆದ್ರೆ ನಾವೊಂದು ಸೃಷ್ಟಿ ಮಾಡ್ಕೋಬೇಕು, ನಮಗ್ ಬೇಕಾದ ದೇವ್ರನ್ನ ಸೃಷ್ಟಿ ಮಾಡ್ಕೋಬೇಕು. ಆದ್ರಿಂದ ಹೆಂಗೂ ಮಾಡೋದು ಮಾಡ್ಕೋತೀವಿ, ಒಬ್ಬ ಒಳ್ಳೆ ದೇವ್ರನ್ನ ಸೃಷ್ಟಿ ಮಾಡ್ಕೊಳ್ಳೋಣ. ದೇವ್ರು ನಮ್ಮಂಗೆ ಆಗದ ಯಾಕೆ? ಮೂರ್ ಕೊಟ್ರೆ ಅತ್ತೆ ಕಡೆ, ಆರು ಕೊಟ್ರೆ ಸೊಸೆ ಕಡೆ ಅಂತಿರ್ತಾರಲ್ಲ, ಹಂಗಾಗದ ಯಾಕೆ ದೇವ್ರು? ದೇವರನ್ನು ಸರ್ವಂತರ್ಯಾಮಿ, ಸರ್ವವ್ಯಾಪಿ, ಬಹಳ ಉದಾರಿ, ಅವನೆಲ್ಲವನ್ನೂ ಕ್ಷಮಿಸ್ಬಿಡ್ತಾನೆ. ನಾವೇನೇ ತಪ್ಪು ಮಾಡ್ಲಿ ಕ್ಷಮಿಸ್ತಾನೆ. ಬಹಳ ಸುಂದರ, ತುಂಬಾ ಚಲುವಂತ ಚೆನ್ನಿಗ ಅಂತ ಒಬ್ಬ ದೇವರನ್ನ ಸೃಷ್ಟಿ ಮಾಡ್ಕೋಬೇಕಲ್ವಾ? ಅದಕ್ಕೆ ನಾವೆಲ್ಲ ಕತೆ ಕಟ್ಕೊಂಡ್ವಿ. ನಾನು ಇವತ್ತೆಲ್ಲ ಓದ್ತಾ ಇದ್ದೆ, ಈ ವಿಶ್ವದ ಮೊಟ್ಟ ಮೊದಲನೇ ಲವ್ ಮ್ಯಾರೇಜು ಶಿವನ್ಲಂತೆ ಅಲ್ವಾ? ಪಾರ್ವತಿಯನ್ನು ಮದುವೆ ಆಗಿದ್ದೆ ಮೊದಲನೇ ಲವ್ ಮ್ಯಾರೇಜ್ ಅಂತೆ. ಆಮೇಲೆ ಎಲ್ಲರೂ ಬಂದವರು. ಒಂದು ಅದ್ಭುತವಾದ ದೇವರ ಸೃಷ್ಟಿ ಮಾಡ್ಕೊಂಡಿದೀವಿ. ಅವನು ನೀವು ಒಳ್ಳೆಯವರ ಕೆಟ್ಟವರ ಅಂತ ನೋಡದೆ ನಿಮಗೆ ಕೊಡ್ಬೇಕಾದದ್ದನ್ನು ಕೊಡ್ತಾನೆ ಅಂತ. ನಾನು ಮುಗಿಸ್ತೀನಿ ಈಗ. ನೆನಪಾಗ್ತಾ ಇದೆ, ಹರಿಹರ ಅನ್ನೋ ಒಬ್ಬ ಕವಿ ತನ್ನ ಭಕ್ತ ಕುಂಬರ ಗುಂಡಯ್ಯ ಮಡಕೆ ತಟ್ತಾ ಕುಣಿತಾ ಇದ್ರೆ ಅವನು ಅವನ ಜೊತೆಲಿ ಕುಣಿದಂತೆ. ಅವನು ಎಷ್ಟು ಚೆನ್ನಾಗಿ ಕುಣಿದ ಅನ್ನೋದನ್ನ ಹರಿಹರ ಕನ್ನಡದಲ್ಲಿ ಬರೀತಾನೆ, ಕೇಳ್ಬೇಕದನ್ನ. ಸುಮ್ಮನೆ ನೀವು ಕೇಳಿದ್ರೆ ಸಾಕು, ಯಾರೋ ಕುಣಿತಾ ಇದ್ದಾರೆ ಇಲ್ಲಿ ಅಂತ ಅನ್ಸ್ಬಿಡುತ್ತೆ. ಅದರ ಅದರ ಲಯವೇ ಹಂಗಿದೆ. ಶಿವ ಹೆಂಗ್ ಕುಣಿದ ಅಂತ. ಆಡುವ ಗುಂಡಯ್ಯನ ಹೊಸ ನೃತ್ಯಂ ನೋಡುವ ಶಿವನ ಮುಟ್ಟಿದ ಮುಟ್ಟಿತು ಸತ್ಯಂ. ದಿನನಿತ್ಯ ಅವನ್ ಮಡಕೆ ತಟ್ಟಿದ ಕುಂಬಾರ ಗುಂಡಯ್ಯ ಕುಣಿತಾ ಇದ್ದ, ಶಿವನಿಗೆ ಗೊತ್ತಾಗೋಯ್ತು, ನಾನು ನನ್ನ ಭಕ್ತನ ಜೊತೆ ಕುಣಿಬೇಕು ಅಂತ ಅನ್ಕೊಂಡ. ಒಳಗಾಡಿದನೇನು ತುಮ್ ದಿನವೇನು ತುಮ್, ಇಳೆಯರಿಯಲ್ಲಿ ಹೊರಗಾಡುವೆನೇನು ತುಮ್. ಒಳಗೆ ಕುಣಿದು ಕುಣಿದು ಸಾಕಾಗ್ತು, ಈಗ ಪ್ರಪಂಚಕ್ಕೆ ಗೊತ್ತಾಗ್ಲಿ ಹೊರಗೆ ಕುಣಿತೀನಿ ಅಂತ ಹೊರಗೆ ಬಂದ. ಹೆಂಗ್ ಕುಣಿದ?
ದಶಭುಜಮಂ ದಿಕ್ ತಟಕಂ ಪಸರಿಸಿ ಎಸೆವ ಕರಂಗಳ ನೆತ್ತಲ್ ನೇಮಿಸಿ ಒಂದು ಪದಂಪ ತಾಳವನೊತ್ತಲ್ ಒಂದು ಪದಂ ಬ್ರಹ್ಮಾಂಡವನೆತ್ತಲ್ ಜಡೆಗಳು ವೆಂಬಳಿ ವಿಡಿದಾಡುತ್ತೆರೆ ಮುಡಿಯೊಳು ಸುರನದಿ ತುಳ್ಕಾಡುತ್ತೆರೆ ಕಡುಚಲ್ ಒಳಕಂ ಕುಣಿದಾಡುತ್ತೆರೆ ಮಿಸುಗುವ ಢಮರುಗ ಢಂಡನ್ ಢಣನೆದೆ ತಿಸೊಳದೆ ಹರಿಯುವ ತಾರಂ ತಿರನೆ ತಿರುಗುತ್ತಿರೆ ಹೈಗಳು ಎಡೆಯತ್ತಲ್ ಕರಿಯ ತೋಲ್ ನಭಮಂ ಜೋಹರಿಸಲ್ ಸರಸಿಜ ಭವನ ಶಿರಂಬು ಬಿಡುತ್ತಿರೆ ಸುರರ ಶಿರೋಮಾಲೆಗಳು ಉಲುವುತ್ತಿರೆ ಪೊಂಗೆಜ್ಜೆಗಳ ರವಂ ಗುಲುಗುಲು ಗುಲುಕಿರೆ ತೊಂಗಲ ಗಂಟೆ ಡಣಂ ಡಣ ಡಣನೆಲ ಆಡಿದ ನಾಡಿದ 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 ಆಡಿದ ನಾಡಿದ ಆಹಾ ಶಂಕರ ಆಡಿದ ನಾ ಗುಂಡನ ಮುಂದೀಶ್ವರ. ಭಕ್ತನ ಜೊತೆ ಶಿವ ಕುಣಿದು ಬಿಡ್ತಾನಂತೆ. ಬಂಧುಗಳೇ, ಹಾಸ್ಯಕ್ಕಿಂತ ಹೆಚ್ಚಾಗಿ ಭಾಷಣ ಯಾಕೆ ಮಾಡಿದೆ ಅಂದ್ರೆ ನಮಗೆ ರಿಟೈರ್ ಆಗ್ಬಿಟ್ಟದೆ, ಕ್ಲಾಸ್ ಇಲ್ಲ, ಸ್ಟೂಡೆಂಟ್ಸ್ ಇಲ್ಲ, ಎಲ್ಲೆಲ್ಲಿ ಯಾರ್ಯಾರು ಸಿಗ್ತಾರೆ ಅವ್ರಿಗೆ ಶುರು ಹಚ್ಕೊಳ್ಳೋದು ನಾವು. ನಿಮ್ಗೆ ಗೊತ್ತಿಲ್ಲ ನಾನು ಯಾವ ಸ್ಥಿತಿಲಿ ಇದ್ದೀನಿ ಅಂದ್ರೆ ಬಸ್ ಸ್ಟ್ಯಾಂಡು ರೈಲ್ವೆ ಸ್ಟೇಷನಲ್ಲೂ ಪಾಠ ಮಾಡಕ್ಕೆ ಹೋಗ್ಬಿಡ್ತೀನಿ. ಭಾಳ ಜನ ಹಿಡ್ಕೊಂಬಂದವ್ರೆ, ಇಲ್ಲೆಲ್ಲ ಪಾಠ ಮಾಡಬಾರ್ದು ಬನ್ನಿ ಏನೋ ತಿಳ್ಕೊಬಿಡ್ತಾರೆ ಜನ ಅಂತ. ಅದರೊಂದು ರೋಚಕವಾದ ಅನುಭವ. ಆಮೇಲೆ ಈ ಮನುಷ್ಯನಿಗೆ ಏನಾದರೂ ಅನ್ನಿಸಿದ್ರೆ ಅದನ್ನು ಹೇಳದೆ ಇರೋಕ್ಕಾಗಲ್ಲ ನೋಡಿ. ನೀವು ದಾರಿಲಿ ಒಂದು ಹಾವು ನೋಡ್ಬಿಟ್ಟು ಬನ್ನಿ, ಯಾರಿಗೂ ಹೇಳ್ದೆ ಇರಿ ನೋಡೋಣ, ಸಾಧ್ಯನೇ ಇಲ್ಲ. ಒಂದು ದೊಡ್ಡ ಹಾವು ನೋಡ್ಬಿಟ್ಟು ಬಂದ್ರಿ, ನೋಡ್ದೆ ಅಂತ ಶುರು ಮಾಡ್ತಾನೆ ಯಾರಿಗೋ. ಆಮೇಲೆ ಹಾವಿನ ಸೈಜ್ ದೊಡ್ಡದು ಮಾಡ್ಬಿಡ್ತಾನೆ, ಇಷ್ಟು ದಪ್ಪ ಇದ್ರೆ ಇಷ್ಟು ದಪ್ಪ ಹಾವು ಅಂತಾನೆ. ಯಾಕೆಂದ್ರೆ ಇವನ್ ಗಾಬರಿ ಇದೆಯಲ್ಲ, ಅದನ್ನ ಇನ್ನೊಬ್ರಿಗೆ ಹೇಳ್ಬೇಕು. ದಾರಿಲಿ ಯಾವುದೋ ಒಂದು ಆಕ್ಸಿಡೆಂಟ್ ನೋಡ್ಬಿಟ್ಟು ಬರ್ತೀರಿ, ಯಾರಿಗೂ ಹೇಳ್ದೆ ಇರಿ ನೋಡೋಣ, ತುಂಬಾ ಸಂತೋಷ ಆಗುತ್ತೆ, ಯಾರಿಗೂ ಹೇಳ್ದೆ ಇರಿ ನೋಡೋಣ. ಅವನ ಯಾರೋ ಕಾಲೇಜ್ ಹುಡುಗ ಓದೋ ಹುಡುಗನಿಗೆ ಒಂದು ಹುಡುಗಿ ಕಿಸಕ್ಕಂತ ನಕ್ಬಿಡ್ತಾಳ ಅವ್ನು ನೋಡಿ, ಯಾರಿಗೂ ನೋಡ್ದೆ ಹೇಳ್ದೆ ಇರ್ಲಿ ಅವ್ನು ನೋಡೋಣ, ಅಯ್ಯೋ ಇವತ್ತೇನಾಯ್ತು ಅಂದ್ರೆ ಅಂತ ಸಾಯ್ತಿರ್ತಾನೆ ನೋಡಿ, ಹುಡುಕ್ತಾ ಇರ್ತಾನೆ ಯಾರಿಗಾದ್ರೂ ಹೇಳ್ಬೇಕು ಅಂತ. ಸಂತೋಷ ಆದ್ರೆ ಯಾರಿಗಾದ್ರೂ ಹೇಳ್ಬಿಡ್ಬೇಕು, ಶಾಕ್ ಆದ್ರೆ ಯಾರಿಗಾದ್ರೂ ಹೇಳ್ತೀವಿ. ನಮ್ಮ ಭಾವನೆ ಉತ್ಕರ್ಷವಾದ್ರೆ, ತುಂಬಾ ಕೋಪ ಬಂದ್ರೆ ಯಾರ ಮೇಲಾದ್ರೂ ರೀಕೋತೀವಿ. ಭಾವಗಳು ಅತ್ಯಂತ ತೀವ್ರವಾಗಿದ್ರೆ, ಉತ್ಕಟವಾಗಿದ್ರೆ ನಾವು ಯಾರಿಗಾದ್ರೂ ಹೇಳಲೇಬೇಕು. ಅದರಿಂದ ನನಗೂ ಇದೆಲ್ಲ ಹೇಳಬೇಕು ಅಂತ ಅನಿಸ್ತು. ನಿಜವಾಗ್ಲೂ ನಾನು ಏನೇನೋ ಜೋಕ್ ಹೇಳೋಕೆ ಅಂತ ಯೋಚನೆ ಮಾಡ್ತಾ ಇದ್ದೆ, ಏನಾದ್ರು ಹಾಸ್ಯ ಮಾಡೋಣ ಅಂತ ಅನ್ಕೋತಿದ್ದೆ. ಆದರೆ ಅಮಿತ್ ನಾಡಿಗೆ ದಾರಿ ತಪ್ಪಿಸ್ಬಿಟ್ರು ನಮ್ಮನ್ನ, ಇವರೆಲ್ಲ ದಾರಿ ತಪ್ಪಿಸಿದ್ರು. ನಾನು ಬೇರೆ ಹೇಳಬೇಕು ಅಂತ ಅನ್ನಿಸ್ತು. ಯಾಕಂದ್ರೆ ಪ್ರಾಣೇಶ್ ಇದ್ದಾರೆ, ಪ್ರಾಣೇಶ್ ಇದ್ದಾರೆ, ಮಹಾಮನಿ ಇದ್ದಾರೆ, ಕೊಟ್ರೇಶ್ ಇದ್ದಾರೆ, ನರಸಿಂಹ ಜೋಶಿ ಇದ್ದಾರೆ. ನಗ್ಸೋದಕ್ಕೆ ಬೇಕಾದಷ್ಟು ಸಾಮಗ್ರಿ ಇದೆ ಅವ್ರ ಹತ್ರ. ಆಶ್ಚರ್ಯ ಅಲ್ವಾ? ನಾವೆಲ್ಲ, ನಾವು ಪ್ರಾಣೇಶ್ ನಾವೆಲ್ಲ ಈ ಹಾಸ್ಯದ ಆಂದೋಲನ ಶುರು ಮಾಡಿದಾಗ ಒಂದು ಇಪ್ಪತ್ತೈದು ವರ್ಷ ಹಿಂದೆ ನಮ್ದು ಒಂದು ಹತ್ತು ವರ್ಷ ನಡೀಬೋದೇನೋ ಅಂತ ಅನ್ಕೊಂಡಿದ್ವಿ. ಎಲ್ಲ ಟ್ರೆಂಡ್ಗಳು ಇರ್ತಾವಲ್ಲಪ್ಪ, ಒಂದು ಟ್ರೆಂಡ್ ಒಂದು ಅಷ್ಟು ವರ್ಷ ಅಂತ ಇರ್ತಲ್ಲ, ಒಂದು ಹತ್ತು ವರ್ಷ ನಡೀಬೋದು, ಹೆಚ್ಚಂದ್ರೆ ಹದಿನೈದು ವರ್ಷ ನಾವು ರೆಲೆವೆಂಟ್ ಆಗಿರ್ಬೋದು ಅಂತ. ಆಶ್ಚರ್ಯ ನಮಗೆ, ಇಪ್ಪತ್ತೈದು ವರ್ಷ ನಡ್ಕೊಂಡ್ ಬಂದ್ಬಿಟ್ವಿ ನಾವು.
ಒಂದಕ್ಷರ ಉತ್ಪ್ರೇಕ್ಷೆ ಇಲ್ಲದೆ, ಒಂದಕ್ಷರ ಉತ್ಪ್ರೇಕ್ಷೆ ಇಲ್ಲದೆ ಹೇಳ್ತೀನಿ, ನಾವು ಬಹಳ ಪ್ರತಿಭಾವಂತರು ಅಂತಲ್ಲ, ನಾವು ಬಹಳ ಅದ್ಭುತವಾಗಿ ಮಾತಾಡ್ತೀವಿ, ಪ್ರಾಣೇಶ್ ಬಹಳ ಚೆನ್ನಾಗಿ ಮಾತಾಡ್ತಾರೆ, ಮಾಮನಿ ಅದ್ಭುತವಾಗಿ ಮಾತಾಡ್ತಾರೆ, ನಾನು ಹೊಡೆದೆತ್ತಾಕ್ತೀನಿ, ಇವೆಲ್ಲ ಏನೂ ಅಲ್ಲ. ಜನಗಳ ಮನಸ್ಸು ದೊಡ್ಡದು, ನಮ್ಮನ್ನು ದೊಡ್ಡವ್ರು ಮಾಡ್ಬಿಟ್ರು ಅವ್ರು, ನಮ್ಮನ್ನು ಬಹಳ ಒಳ್ಳೆ ಕಲಾವಿದರು. ನೀವು ಚಪ್ಪಾಳೆ ಹೊಡಿತಿದ್ದಾಗೆಲ್ಲ ನಾವು ಇನ್ನೊಂದ್ಸಲ ಹುಟ್ಬಿಡ್ತೀವಿ ನೋಡಿ. ಒಂದೊಂದ್ಸಲ ಚಪ್ಪಾಳೆ ಹೊಡೆದ್ರು ಇನ್ನೊಂದ್ಸಲ ಹುಟ್ಬಿಡ್ತೀವಿ. ಬೇಂದ್ರೆ ಅದಕ್ಕೆ ಹೇಳ್ತಾರೆ, ಉಸಿರಿಗೆ ಒಮ್ಮೆ ಜನನ ಮರಣ. ಪ್ರತಿ ಕಲಾವಿದ ಒಂದೊಂದು ಚಪ್ಪಾಳೆಯಲ್ಲಿ ಹುಟ್ಟುತ್ತಾನೆ, ಒಂದೊಂದ್ ಸಲನೂ ಹುಟ್ಟುತ್ತಾನೆ. ಈ ಈ ಪ್ರಾಣೇಶ್ ಮಹಾನ್ ಭಾಷಣಕಾರ ಅಲ್ವಾ? ನಾಲ್ಕು ಸಭೆಯಲ್ಲಿ ಕೂರಿಸ್ಬಿಡಿ, ಒಬ್ನು ಚಪ್ಪಾಳೆ ಹೊಡಿಯೋದು ಬೇಡ, ಯಾರು ನಗದ್ ಬೇಡ. ಪ್ರಾಣೇಶ್ ಮುಂದಿನ ವಾರ ಎಲ್ಗೂ ಹೋಗಲ್ಲ, ಮನೇಲಿ ಕೂತ್ಬಿಡ್ತಾರೆ, ಎಲ್ಗೂ ಹೋಗಲ್ಲ. ಅಂದ್ರೆ ಕಲಾವಿದ ಒಬ್ಬ ನಿಲ್ಲೋದೆ ನಿಮ್ಮ ಮಂದಹಾಸದಲ್ಲಿ, ನಿಮ್ಮ ನಗುವಿನಲ್ಲಿ, ನಿಮ್ಮ ಚಪ್ಪಾಳೆಯಲ್ಲಿ, ನಿಮ್ಮ ಖುಷಿಯಲ್ಲಿ. ಹಾಗೆ ಸಂತೋಷ ಪಡುವ ಮನಸ್ಸು ಕನ್ನಡಿಗರಿಗಿದೆ ಅಂತಾನೆ ನಾವ್ ಇಲ್ಲಿ ತನಕ ನಿಂತಿದ್ದೀವಿ. ಸುಪ್ರಭಾತ ಆಡ್ಬೇಕಾ? ಆಡ್ಬಿಡ್ತೀನಿ. ಏ ನಾನೇ ಆಡೋಣ ಅಂತಿದ್ದೆ, ಯಾರು ಕೇಳಲಿ ಅಂತ ಸುಮ್ಮನಿದ್ದೆ. ಈ ನಾವೇ ಆಡ್ಬಿಟ್ರೆ ಲೆವೆಲ್ ಕಮ್ಮಿ ಆಗ್ಬಿಡ್ತದೆ. ಇನ್ ಕೆಲವ್ರು ಇರ್ತಾರೆ, ಅವ್ರ ಕಡೆನೇ ಒಬ್ರು ಕೂರ್ಸಿರ್ತಾರಲ್ಲಿ, ಎಲ್ಲ ಮುಗಿಸುವಾಗ ಅವನು ಸುಪ್ರಭಾತ ಆಡಿ ಅನ್ಬೇಕು. ಆವಾಗ ನೀವು ನನ್ ಬೈಕೊಳ್ಳೋದಿಲ್ಲ, ನೀವು ಪ್ರಾಣೇಶ್ ಮಾತು ಕೇಳ್ಬೇಕು ಅಂತ ಇರ್ತೀರಿ. ಅಯ್ಯೋ ನಾವು ಪ್ರಾಣೇಶ್ ಮಾತು ಕೇಳೋಣ ಅಂತಂದ್ರೆ ಇವರೇ ಗಂಟೆ ಹೊಡಿತಾ ಕೂತವ್ರಪ್ಪ ಅಂತ ಅನ್ಕೋತಿರ್ತಾರಲ್ಲ. ಆವಾಗ ಆ ಸುಪ್ರಭಾತ ಹಾಡಿ ಅಂತಾರಲ್ಲ, ಅವ್ರ ಕಡೆ ತಿರ್ಕೊಂಡು ನೋಡ್ತಾರೆ ಜನ. ಬಂದೊಂದು ಸುಮ್ಮನೆ ಕೂತ್ಕೊಂಡು ಎದ್ದಾಗಕ್ಕಾಗಲ್ವಾ ಅನ್ನೋ ಥರ ನೋಡ್ತಾರೆ. ಅದಕ್ಕೆ ಯಾರಾದ್ರೂ ಬೈಯೋದಿದ್ರೆ ಅವ್ರನ್ನ ಬೈಕೊಳ್ಳಿ, ನಾನು ಆಡ್ಬೇಕು ಅಂತಿರ್ಲಿಲ್ಲ. ಸುಪ್ರಭಾತ ಕುಡುಕನಿಗೆ ಸುಪ್ರಭಾತ ಹಾಡಿದ್ರೆ ಹೆಂಗಿರುತ್ತೆ ಅಂತ. ಎಷ್ಟೋ ಮನೆಗಳಲ್ಲಿ ಸುಪ್ರಭಾತ ಶುರುವಾಗಿರ್ತವೆ. ದಡಿಯ ದಾಂಡ್ಗ ಇನ್ನೂ ಮಲಗಿದ್ಯಾ, ಹೇಳೋರೆಲ್ಲ ಕೇಳೋರೆಲ್ಲ, ರಾತ್ರಿ ಅದು ಎಷ್ಟೊತ್ತಿಗೆ ಬರ್ತಿರೋ, ಏನು ಕುಡ್ಕೊಂಡು ಬರ್ತಿರೋ, ಅಲ್ಲ ನಿಮ್ಮ ಅಪ್ಪ ಸರಿಯಾಗಿದ್ರೆ ನೀನು ಸರಿ ಇರ್ತಿದ್ದೆ, ನಿಮ್ಮ ಅಪ್ಪನೇ ಸರಿ ಇಲ್ಲ, ನೀನೇ ಸರಿ ಇರ್ತೀಯ, ಸಾಕಾಗಿ ಹೋಗ್ಬಿಟ್ಟಿದೆ ಈ ಜನ್ಮ. ಆವಾಗಲೇ ನಮ್ಮ ಅಮ್ಮನಿಗೆ ಯಾರೋ ಹೇಳಿದ್ರಂತೆ ಈ ಮನೆಗೆ ಹೆಣ್ಣು ಕೊಡಬೇಡಿ ಅಂತ, ನಮ್ಮ ಅಪ್ಪನಿಗೆ ಯಾರೋ ತಲೆ ತಿಡಿಸ್ಬಿಟ್ಟು ತಂದು ಈ ಮನೆಗೆ ಸಿಕ್ಕಾಕ್ಬಿಟ್ರು, ಒಂದಿನ ವಾರ ನೆಮ್ಮದಿಯಾಗಿ ಅನ್ನ ಉಣ್ಲಿಲ್ಲ, ನೀರು ಕುಡಿಲಿಲ್ಲ, ನಿದ್ದೆ ಮಾಡಲಿಲ್ಲ, ಯಾವ ಜನ್ಮ ಇದು, ಪಾಪಿ ಜನ್ಮ, ಹಿಂಗೆಲ್ಲ ಶುರು ಮಾಡ್ಕೊಂಡಿರ್ತಾರೆ. ಅವ್ರು ಸುಪ್ರಭಾತ ಹಾಡಿದ್ರೆ ಹೆಂಗಿರುತ್ತೆ ಅಂತ. ಸುಬ್ಬಲಕ್ಷ್ಮಿ ಹಾಡಿರೋ ಸುಪ್ರಭಾತ ಅದ್ಭುತವಾಗಿದೆ. ಹ್ಮ್ ಕಮಲಾಕು ಚಚೂಚು ಕಕುಂಕುಮತೋ ನಿಯತಾರುಣಿತಾತುಲ ನೀಲತನು ಕಮಲಾಯ ತಲೋಚನ ಲೋಕಪತೆ ವಿಜಯೀ ಭವ ವೆಂಕಟ ಶೈಲಪತೆ ಅಂತಿದೆ. ಆ ದಾಟಿಯಲ್ಲಿ ಒಬ್ಬ ಕುಡುಕನಿಗೆ ಸುಪ್ರಭಾತ ಹಾಡಿದ್ರೆ ಹೆಂಗೆ?